ಇದರಲ್ಲಿ ಆಯಿತು ಈ ಥರ, ಓಹೋ ಹಿಂಗೆ ಅಂತ ಹಾಡುಗಳು, ಓಹೋ ಈ ಥರ ಕಂಪೋಸಿಂಗು ಇದೆ, ಇದು ಅಂತ ಇದನ್ನು ನಮ್ಮ ಜೀವನದಲ್ಲಿ ಯಾವ್ದು ಬರುತ್ತೆ. ಆಮೇಲೆ ರಂಗರಾಯರು ಅವರು ಆ ವೀಣೆಯಿಂದ ಬಿಟ್ಬಿಟ್ರು, ಹಾಡೋಕ್ಕೆ ಶುರು ಮಾಡೋರು, ಜೊತೆಗೆ ಇನ್ನೊಬ್ಬ ಯಾರೋ ಬರೋರು. ಮೊದಲೇ ರಂಗರಾವ್ ಇದರಲ್ಲೇ ಮಾಡ್ತಾ ಇದ್ದದ್ದು ಅಂತ ಹೇಳೋಕ್ಕೋಸ್ಕರ ಇಷ್ಟ ವೀಣೆ. ಸತ್ಯಮ್ಮೋ ಇನ್ನೊಂದು ಟಿಪಿಕಲ್ ಅವರು. ಅವ್ರು ನಾನು ಅಷ್ಟು ಅಷ್ಟೇ ಡೈರೆ ಡೈರೆಕ್ಟರ್ ಆದಮೇಲೆ ನೋಡಿದ್ದು. ಏನು ಅವರೇನಂತ ಅವ್ನು ಟಿಪಿಕಲ್ ಅವರು. ಈ ಹಾರ್ಮೋನಿಯಂ ಗೀರ್ಮೋನಿಯಂ ಬಾರಿಸೋದೇ ಇಲ್ಲ ಅವರು. ಹಾರ್ಮೋನಿಯಂ ಬಾರಿಸೋದು, ಅದು ಮಾಡೋದು, ಇದು ಮಾಡೋದು ಅವೆಲ್ಲ ಇಲ್ಲವೇ ಇಲ್ಲ. ಆ ಟ್ಯೂನ್ ಕತೆ ಹೇಳ್ಬಿಟ್ರೆ ಆ ಟ್ಯೂನ್ ಏನೋ ಗುಣ್ಗುಟ್ಕೋತಾರೆ, ಅದು ಇಟ್ಕೊ ಹೆಂಗೆ ಬ ಕೋತಾರೆ, ಅಡ್ಡ ಇವರ ಅಂತಾರೆ. ಅವ್ನ ತಪ್ಪಲ ಡಕ್ಕ ಇರುತ್ತಲ್ಲ, ಆ ಡಕ್ಕ ತೊಗೊಂಡ್ಬಿಡ್ತಾರೆ. ಡಕ್ಕ ತೊಗೊಂಡಿದ್ದಾನೆ ಡುಮ್ ಟುಟಕ್ ಡುಮ್ ಟುಟಕ್ ಡುಮ್ ಟುಟಕ್ ಡುಮ್ ಆ ಥರ ಆ ಥರ ಅವ್ರದ್ದು. ಇಲ್ಲ ಅವ್ರಿಗೆ ಮೂಡ್ ಬಂತು ಎಲ್ಲೋ ಹೋಗಿರ್ತಾರೆ ಅಂದ್ಕೊಳ್ಳಿ ಅವ್ರು, ಸರಿ ಮೂಡ್ ಬಂತು ಅಂದರೆ ಬಾಗಿಲಿರುತ್ತೆ, ಬಾಗಿಲು ಇಟ್ಕೊಂಡಿದ್ದಾನೆ, ಬಾಗಿಲಿಗೆ ಟನ್ ಟಡ್ ಗಮ್ ಟಡ್ ಟಕ್ ಡುಮ್ ಡುಮ್ ಟು ಟಕ್ ಡಮ್ ಅಂತ ಟ್ಯೂನ್ ಮಾಡ್ತಾರೆ. ಡೋ ಡೋ ಡೋರ್ ಹಿಡ್ಕೊಂಡ್ಬಿಟ್ಟು ಕುಟ್ಬಿಡ್ತಾ ಇದ್ದಾರೆ. ಇವೆಲ್ಲ ತಾವು ಡಕ್ಕ ಡಕ್ಕ ಅವ್ರು ಹಿಂಗೆ ಇಟ್ಕೊಂಡು ಡುಮ್ ಅನ್ನ ಮಾಡೋರು. ಎಷ್ಟು ಸರಸ್ವತಿ ಇತ್ತು ಅಂತ ಅವರು ಎಂತೆಂಥ ಒಳ್ಳೆ ಹಾಡುಗಳು ಮಾಡಿದ್ದಾರೆ, ಅದು ಗ್ರೇಟ್ ಹಾಡುಗಳು ಮಾಡಿದ್ದಾರೆ.